ದಯವಿಟ್ಟು ಈ ದೇವಸ್ಥಾನಕ್ಕೆ ಸೂಚನಾ ಫಲಕವನ್ನು ಅಳವಡಿಸಿ. ಈ ದೇವಸ್ಥಾನ ಇಲ್ಲಿದೆ ಅಂತ ಪ್ರತಿಯೊಬ್ಬರಿಗೂ ಗೊತ್ತಾಗಬೇಕು. ನಮಸ್ಕಾರ ಸ್ನೇಹಿತರೆ, Hampi Travel Time ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ದಿನ ನಾನು ನಿಮಗೆ ತುಂಬ ವಿಶೇಷವಾದ ದೇವಸ್ಥಾನವನ್ನು ತೋರಿಸ್ತಾ ಇದ್ದೀನಿ. ಇದನ್ನು ಇದುವರೆಗೂ ಯೂಟ್ಯೂಬಲ್ಲಿ ಯಾರೂ ಕೂಡ ತೋರಿಸಿಲ್ಲ. ಮೊಟ್ಟ ಮೊದಲ ಬಾರಿಗೆ ನಾನೀಗ ಈ ದೇವಸ್ಥಾನವನ್ನು ತೋರಿಸ್ತಾ ಇದ್ದೀನಿ. ಬನ್ನಿ, ನಾವೀಗ ಆ ದೇವಸ್ಥಾನ ನೋಡಲಿಕ್ಕೆ ಹೋಗೋಣ. ಈ ದೇವಸ್ಥಾನಕ್ಕೆ ರಸ್ತೆ ಇಲ್ಲ. ಮೊದಲಿಗೆ ನೋಡ್ತಾ ಇದು ಆ ದೇವಸ್ಥಾನದ ಗರುಡಗಂಬ. ಇಲ್ಲಿಂದ ಸುಮಾರು 1 ಕಿಲೋಮೀಟರ್ ದೂರ ಇದೆ. ಎಡಗಡೆ ನೀವು ನೋಡ್ಬೋದು ಗಂಗಾವತಿ ರಸ್ತೆ, ಬಲಗಡೆ ನೀವು ಆನೆಗುಂದಿ ಮತ್ತು ಹುಲ್ಗಿ ರಸ್ತೆಯನ್ನು ನೋಡ್ಬೋದು. ಈಗ ನನ್ನ ಎದುರಿಗೆ ನೋಡ್ತಾ ಇದೇ ಮಂಟಪ. ಆಗಿನ ಕಾಲದಲ್ಲಿ ಆ ದೇವಸ್ಥಾನಕ್ಕೆ ಹೋಗ್ತಕ್ಕಂಥ ರಸ್ತೆ ಮಾರ್ಗ ಇದು. ಈ ದೊಡ್ಡ ಮಂಟಪ. ಬಟ್ ಈಗ ನೋಡಿದರೆ ಇಲ್ಲಿ ಏನೂ ಇಲ್ಲ. ನೀವು ಹೊರಗಡೆ ಬಂದು ನೋಡಿದರೆ ಕೇವಲ ಹೊಲಗದ್ದೆಗಳು ಬಿಟ್ಟರೆ ಏನೂ ಕಾಣೋದಿಲ್ಲ. ಇಲ್ಲಿ ದೇವಸ್ಥಾನಕ್ಕೆ ರಸ್ತೆ ಇತ್ತಂಬುದೇ ಗೊತ್ತಿಲ್ಲ. ಬನ್ನಿ, ಈಗ ನಾ ಬೇರೆ ರಸ್ತೆ ಮುಖಾಂತರ ಹೋಗ್ತಾ. ಈ ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ಅಂಜನಾದ್ರಿಗೆ ಹೋಗೋಕ್ಕೆ ಮುಂಚೆ ಒಂದು ದುರ್ಗಾದೇವಿ ದೇವಸ್ಥಾನ ಕಾಣುತ್ತೆ. ಅದಕ್ಕಿಂತ ಮುಂಚೆ ಒಂದು ಆಲದ ಮರ ಕಾಣುತ್ತೆ. ಆಲದ ಮರದ ಪಕ್ಕದಲ್ಲಿ ಈ ಗದ್ದೆಗಳ ನಡುವೆ ಹೋದರೆ ಈ ದೇವಸ್ಥಾನಕ್ಕೆ ನೀವು ಹೋಗ್ಬೋದು. ನಾವು ಹೋಗ್ತಾ ಇದ್ದಾನೆ ಇದೇ ರಸ್ತೆ. ಮೊಟ್ಟ ಮೊದಲ ಬಾರಿಗೆ ಯೂಟ್ಯೂಬ್ನಲ್ಲಿ ಈ ದೇವಸ್ಥಾನವನ್ನು ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀನಿ ನಾನು.
ಇಲ್ಲಿ ಮಾರ್ಕ್ ಮಾಡಿದ್ದಾರೆ ನೋಡಿ, ಆ ದೇವಸ್ಥಾನಕ್ಕೆ ಹೋಗೋ ರಸ್ತೆ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಈ ರೂಟಲ್ಲಿ, ಮಾರ್ಕ್ ಮಾಡಿದ ರೂಟಲ್ಲಿ ನಾವು ದೇವಸ್ಥಾನಕ್ಕೆ ಹೋಗ್ಬೇಕು.
ಈ ದೇವಸ್ಥಾನ ಇದೆ ಅಂತ ತೋರಿಸಲಿಕ್ಕೆ ಯಾವುದೇ ಸೂಚನಾ ಫಲಕಗಳು ಕೂಡ ಇಲ್ಲ. ಈ ದೇವಸ್ಥಾನ ಹೆಸರು ಕೂಡ ನಮ್ಗೆ ಗೊತ್ತಿಲ್ಲ.
ಅಲ್ಲ, ಅದುವೇ ಈಶ್ವರ ದೇವರ ದೇವಸ್ಥಾನ, ಪುರಾತನ ದೇವಸ್ಥಾನ. ಇದುವರೆಗೂ ಅದನ್ನು ಯೂಟ್ಯೂಬಲ್ಲಿ ಯಾರೂ ತೋರಿಸಿಲ್ಲ. ಆ್ಯಕ್ಚುಲಿ ಇದಕ್ಕೆ ರಸ್ತೆ ಬೇರೆ ಕಡೆ ಇದೆ. ಈಗಾಗಲೇ ಸುತ್ತಮುತ್ತಲು ಗದ್ದೆ ಇರೋದಕ್ಕೆ ರಸ್ತೆ ಇಲ್ಲದಕ್ಕೆ. ಸೊ ಇದು ಈ ರಸ್ತೆ ನಾವು ಕಷ್ಟಪಟ್ಟು ಬರಬೇಕು. ಸೊ ಇಬ್ಬರು ಮೂವರು ಇದ್ದರೆ ಬರೋದು ಒಳ್ಳೇದು. ಅಲ್ಲಿ ಯಾರಿದ್ದಾರೆ ಗೊತ್ತಿಲ್ಲ, ನೋಡೋಣ. ದೇವಸ್ಥಾನಕ್ಕೆ ಹೊಂಟೀವಿ, ದೇವರೇ ಕಾಪಾಡಬೇಕು. ಈಶ್ವರ ದೇವಸ್ಥಾನ. ಆ್ಯಕ್ಚುಲಿ ನಾನು ಕಾರ್ತಿಕ್ ಮಾಸದಲ್ಲಿ ಬರ್ಬೇಕಾಯ್ತು.
ಭಯ ಬರುತ್ತೆ. ಶಿವ ಶಿವ ಎಂದರೆ ಭಯ ಬರುತ್ತೆ ಅಂತ ಹೋಗ್ಬಿಡೋಣ ಅಷ್ಟೇ. ಅಡವಿ, ದೊಡ್ಡ ಅಡವಿ, ಹೇಳೋರಿಲ್ಲ ಕೇಳೋರಿಲ್ಲ, ಒಬ್ಬನೇ ಹೋಗ್ತಾ ಇದ್ದೀನಿ.
ಇಲ್ಲಿ ಕರಡಿಗಳು ಮತ್ತು ಚಿರತೆಗಳ ಹಾವಳಿ ಜಾಸ್ತಿ, ತುಂಬ ಹುಷಾರಾಗಿ ಬರಬೇಕು. ಸ್ನೇಹಿತರೆ, ನನ್ನ ಎದುರಿಗೆ ನೀವು ನೋಡ್ತಾ ಇದ್ರಲ್ಲ, ಇದುವೇ ಆ ದೇವಸ್ಥಾನ, ಶಿವ ದೇವಸ್ಥಾನ. ಎಷ್ಟು ಸುಂದರವಾಗಿದೆ ನೋಡಿ. ಸುತ್ತಲೂ ಕೋಟೆ ಥರ ಇದೆ ಇದು. ಬಟ್ ದೇವಸ್ಥಾನ ಕಾಣ್ತಾ ಇಲ್ಲ ನಮಗೆ. ಬನ್ನಿ ನೋಡೋಣ. ಸೊ ವಿಶೇಷವಾಗಿ ಯೂಟ್ಯೂಬ್ನಲ್ಲಿ ಮೊಟ್ಟ ಮೊದಲ ಬಾರಿಗೆ ಈ ದೇವಸ್ಥಾನವನ್ನು ನಾವು ತೋರಿಸ್ತಾ ಇದ್ದೇವೆ.
ಭಾಳ ಕಷ್ಟ, ಬರಬಾರ್ದಾಗಿತ್ತು ಅನ್ಸುತ್ತೆ ಇಲ್ಲಿ. ಬಂದೀನಿ ನೋಡೋಣ, ಇಲ್ಲಿವರೆಗೆ ಬಂದೀನಿ ಅಂದಮೇಲೆ ದೇವ್ರ ದಾರಿ ತೋರಿಸ್ತಾನೆ ನನಗೆ. ಶಿವ ಶಿವ ಎಂದರೆ ಭಯವಿಲ್ಲ, ಶಿವ ಶಿವ ಎಂದರೆ ಭಯವಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ, ಶಿವಭಕ್ತನಿಗೆ ಇಲ್ಲ. ಯಾವ ರೀತಿ ಇದೆ? ಫಸ್ಟ್ ಟೈಮ್ ಯೂಟ್ಯೂಬಲ್ಲಿ. ಸಮರೇ
ಯಾರು ಕಾಣ್ತಾ ಇಲ್ಲ ಇಲ್ಲಿ, ನೋಡೋಣ.
ನೋಡಿ ಯಾವ ರೀತಿ ಇದೆ. ನಾ ಬಂದ ತುಂಬ ಆಯಾಸಾಗುತ್ತೆ. ಕರಡಿ ಚಿರತೆ ಜಾಸ್ತಿ ಇಲ್ಲಿ.
ದೇವಸ್ಥಾನಕ್ಕೆ ದಾರಿ ಗೊತ್ತಾಗ್ತಲ್ಲ ನನಗೆ. ಸುತ್ತಲೂ ಕೋಟೆ ಇದೆ, ಬಾಗಿಲು ಎಲ್ಲಿದೆ ಗೊತ್ತಾಗ್ತಲ್ಲ.
ತುಂಬ ಪುರಾತನ ದೇವಸ್ಥಾನ, ಹಳೆ ದೇವಸ್ಥಾನ ನೋಡಿ. ರೈತರು ಬೆಳೆ ಕಟಾವು ಮಾಡ್ತಾ ಇದಾರೆ ಇಲ್ಲಿ. ಇದೇ ಈ ದೇವಸ್ಥಾನ ನೋಡಿ, ಯಾವ ರೀತಿ ಬೆಟ್ಟ ಗುಡ್ಡ ಇದೆ, ಕರಡಿ ಗಿರಡಿ ಎಲ್ಲ ಇದಾವೆ ಇಲ್ಲಿ. ಈ ದೇವಸ್ಥಾನ ಬೀಗ ಹಾಕಿದ್ರೆ ಯಾರು ತೆಗಿತಾರೆ ಗೊತ್ತಾಗ್ತಿಲ್ಲ ಇಲ್ಲಿ. ದಾರಿಯಲ್ಲಿ ಅದು ಆಗ್ತಾ ಇಲ್ಲ.
ದೇವಸ್ಥಾನ ದೂರದಿಂದ ನೋಡಿದರೆ ನಿಮಗೆ ಕೋಟೆ ಥರನೇ ಕಾಣಿಸುತ್ತೆ. ಆದರೆ ಈ ದೇವಸ್ಥಾನಕ್ಕೆ ಒಂದು ಚಿಕ್ಕ ಬಾಗಿಲಿನ ಮೂಲಕ ಒಳಗೆ ಹೋದರೆ ನಿಮಗೆ ಭವ್ಯವಾದ ದೇವಸ್ಥಾನದ ಆವರಣ ನೋಡ್ಬೋದು. ಬನ್ನಿ, ಪ್ರಯತ್ನ ಮಾಡ್ತೀನಿ ಮತ್ತೊಂದು ಸಲ.
ಇದುವೇ ಈ ದೇವಸ್ಥಾನ.
ಇದನ್ನು ಶಾರದಾ ಬೆಟ್ಟ ಎಂದು ಕರೀತಾರೆ. ಈ ದೇವಸ್ಥಾನ ಮುಖ್ಯ ರಸ್ತೆಯಿಂದ ಸುಮಾರು 1 ಕಿಲೋಮೀಟರ್ ಒಳಗಡೆ ಬರಬೇಕು.
ಸೊ ಇದೆ ಬಾಗಿಲು ಯಾವ ಕಡೆ ಇದೆ ಗೊತ್ತಾಗ್ತಲ್ಲ. ಮೋಸ್ಟ್ಲಿ ಇದನ್ನ ಅದೇ ಬಾಗಿಲು ಅನ್ಸುತ್ತೆ.
ಈಗ ನೋಡ್ತಾ ಇದ್ರಲ್ಲ ಚಿಕ್ಕ ಬಾಗಿಲು, ಇದರ ಮೂಲಕವೇ ನಾವು ದೇವಸ್ಥಾನ ಒಳಗಡೆ ಹೋಗಬೇಕು. ಒಳಗಡೆ ಬಂದಾಗ ನೀವು ನೋಡ್ಬೋದು ಭವ್ಯವಾದ ದೇವಸ್ಥಾನದ ಆವರಣ. ಎಷ್ಟು ಸುಂದರವಾಗಿದೆ ಈ ದೇವಸ್ಥಾನ ಆವರಣ ನೋಡಿ. ಇಲ್ಲಿಂದ ಬರ್ಬೇಕು ನಾವು. ಇಲ್ಲಿ ಒಳಗಡೆ ದೇವಸ್ಥಾನ ಇದೆ ಅಂತಲೂ ಯಾರಿಗೂ ಗೊತ್ತಾಗೋದಿಲ್ಲ. ಸುಮಾರು 1000 ವರ್ಷ ಹಳೆಯದಾದ ಪುರಾತನ ದೇವಾಲಯ ಇದು. 1000 ವರ್ಷ ಪುರಾತನ ದೇವಾಲಯ ಇದು. ನೋಡಿ, ಹುಲ್ಲು ಯಾವ ರೀತಿ ಬೆಳೆದಿದೆ ಇದು. ಈ ದೇವಸ್ಥಾನವನ್ನು ಚಂದ್ರಮೌಳೇಶ್ವರ ದೇವಸ್ಥಾನ ಎಂದು ಕರೆಯುತ್ತಾರೆ. ಸಾಕಷ್ಟು ಪುರಾತನ ದೇವಾಲಯ. ದೇವಸ್ಥಾನವನ್ನು ನಿಧಿಗಳು ಹಾಳು ಮಾಡಿದ್ದಾರೆ. ಹಾಗಾಗಿ ಮತ್ತೊಮ್ಮೆ ಈ ನಂದಿಯನ್ನು ಪ್ರತಿಷ್ಠಾಪಿಸಿದ್ದಾರೆ. ಫಸ್ಟ್ ಟೈಮ್ ನಾನೀಗ ಈ ದೇವಸ್ಥಾನವನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಮೊಟ್ಟ ಮೊದಲ ಬಾರಿಗೆ ಈ ದೇವಸ್ಥಾನವನ್ನು ನಾವು ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀನಿ.
ಬೃಹತ್ ನಂದಿ ಇತ್ತು. ಈ ನಂದಿನ ಹಾಳು ಮಾಡಿದ ಮೇಲೆ ಸ್ಥಳೀಯರು ಇವರೆಲ್ಲ ಮತ್ತೊಂದು ನಂದಿ ಇರಬೇಕಂತ ಸ್ಥಾಪನೆ ಮಾಡಿದ್ದಾರೆ. ಅಂದರೆ ಪ್ರತಿ ಈಶ್ವರನ ಎದುರಿಗೂ ಒಂದು ನಂದಿ ಇರಬೇಕು. ಬಹುಮಾನಿ ಸುಲ್ತಾನರು ಹಾಳು ಮಾಡಿದ ಮೇಲೆ ಇಲ್ಲಿ ಖಾಲಿ ಮಂಟಪ ಇತ್ತು. ಈ ಪೀಠದಲ್ಲಿ ಈಗ ಈ ನಂದಿನ ಪ್ರತಿಷ್ಠಾಪನೆ ಮಾಡಿದ್ದಾರೆ.
ಗಂಗಾವತಿ ತಾಲೂಕಿನ ಸಿದ್ದಾಪುರದಿಂದ ಮೌನೇಶ್ ಆಚಾರಿ ಮತ್ತು ಅವರ ಸ್ನೇಹಿತರ ತಂಡ ಈ ದೇವಸ್ಥಾನವನ್ನು ಪ್ರತಿ ಸೋಮವಾರ ಬಂದು ಪೂಜೆ ಸಲ್ಲಿಸುತ್ತಾರೆ. ಇದೊಂದು ಶ್ಲಾಘನೀಯ ಕಾರ್ಯ.
ಎಷ್ಟು ಪುರಾತನವಾದ ದೇವಸ್ಥಾನ ಇದು.
ನಾವೀಗ ದೇವಸ್ಥಾನದ ಒಳಭಾಗಕ್ಕೆ ಹೋಗ್ತಾ ಇದ್ದೀವಿ, ಬನ್ನಿ ನೋಡೋಣ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಓ ಅದ್ಭುತ. ಕೆಳಗಡೆ ಸಾಕಷ್ಟು ಹುಲ್ಲು ಬೆಳೆದಿತ್ತು, ಅದನ್ನೆಲ್ಲ ಕ್ಲೀನ್ ಮಾಡಿ ಈ ದೇವಸ್ಥಾನ ಶುಚಿಗೊಳಿಸಿ ಪೂಜೆ ಮಾಡ್ತಾ ಇದ್ದಾರೆ. ತುಂಬ ಅದ್ಭುತವಾದ ಕಾರ್ಯವನ್ನು ಗಂಗಾವತಿ ತಾಲೂಕಿನ ಸಿದ್ದಾಪುರದ ಒಂದು ತಂಡ ಮಾಡ್ತಾ ಇದೆ, ಮೌನೇಶ್ ಆಚಾರ್ಯ ಮತ್ತು ಅವರ ತಂಡ. ಸ್ನೇಹಿತರೆ, ನೀವೀಗ ದೇವಸ್ಥಾನದ ಒಳಗಿನ ಭಾಗವನ್ನು ನೋಡ್ತಾ ಇದ್ದೀರಿ. ನೋಡಿ, ಕಂಬಗಳು ಯಾವ ರೀತಿ ಇದೆ. ಸೊ ಎದುರಿಗಿರೋದೇ ಚಂದ್ರಮೌಳೇಶ್ವರ ದೇವಸ್ಥಾನ. ದೇವಸ್ಥಾನದ ಒಳಗೆ ಎಡಗಡೆ ಗಣೇಶನ ಮೂರ್ತಿಯನ್ನು ಮತ್ತು ಬಲಗಡೆ ಶಾರದಾದೇವಿಯ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ.
ಈ ದೇವಸ್ಥಾನವನ್ನು ಅಭಿವೃದ್ಧಿ ಮಾಡಲು ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟು ಪರ್ಮಿಷನ್ ಕೊಡಬೇಕು. ಪ್ರತಿಯೊಂದು ದೇವಸ್ಥಾನಗಳಲ್ಲೂ ಪೂಜೆ ನಡಿಬೇಕು. ದೇವಸ್ಥಾನದ ಒಳಗಡೆ ಇರ್ತಕ್ಕಂಥ ಎಲ್ಲ ಹುಲ್ಲನ್ನು ಕ್ಲೀನ್ ಮಾಡಿ ಶುಭ್ರತೆ ಕಾಪಾಡಿದ್ದಾರೆ. ಧನ್ಯವಾದಗಳು. ಪ್ರತಿಯೊಬ್ಬರು ಈ ದೇವಸ್ಥಾನಕ್ಕೆ ಬರಬೇಕು. ಸೊ ಈ ದೇವಸ್ಥಾನಕ್ಕೆ ಆನೆಗುಂದಿಯಿಂದ 1.5 ಕಿಲೋಮೀಟರ್ ಒಳಗಡೆ. ಅಂಜನಾದ್ರಿ ಬಂದವರು, ದುರ್ಗಾ ದೇವಸ್ಥಾನಕ್ಕೆ ಬಂದ ಪ್ರತಿಯೊಬ್ಬರು ಈ ದೇವಸ್ಥಾನ ತಪ್ಪದೇ ಭೇಟಿ ಮಾಡಬೇಕು. ನೀವೀಗ ನೋಡ್ಬೋದು ಶಾರದಾ ದೇವಿಯ ಮೂರ್ತಿಯನ್ನು. ತುಂಬ ಸುಂದರವಾಗಿದೆ. ಚಂದ್ರಮೌಳೇಶ್ವರನ ಎದುರಿಗೆ ನೀವು ನಂದಿಯನ್ನು ನೋಡ್ಬೋದು. ಸೊ ಎಂಥ ವಿಶಾಲವಾದ ದೇವಸ್ಥಾನ ಇದು. ಹೊರಗಡೆಯಿಂದ ನೋಡಿದ್ರೆ ನಿಮಗೆ ಇಲ್ಲಿ ದೇವಾಲಯ ಇದೆ ಅಂತ ಯಾರಿಗೂ ಗೊತ್ತಾಗೋದಿಲ್ಲ. ಚಿಕ್ಕ ಬಾಗಿಲು, ಅದರ ಮೂಲಕ ಒಳಗೆ ಬಂದರೆ ಅಷ್ಟೇ ಈ ದೇವಸ್ಥಾನ ನೋಡ್ಬೋದು. ಈ ಬಸವಣ್ಣನನ್ನು ಪುನರ್ ಪ್ರತಿಷ್ಠಾಪನೆ ಮಾಡಿದ್ದಾರೆ.
ಚಂದ್ರಮೌಳೇಶ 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 ಹರ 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 ಮಹಾದೇವ ಶಿವ ಚಂದ್ರಮೌಳೇಶ ನಮಪ್ಪ ತಂದೆ ಕರುಣಾಮಯಿ ಕರುಣಾಸಾಗರ ಕರುಣಾರೂಪ ಆಪದ್ಬಾಂಧವ ತಂದೆ ಭಗವಂತ ಕರುಣಾಮಯಿ ಕರುಣಾಸಾಗರ ಆಪದ್ಬಾಂಧವ ನಮೋ ತಂದೆ ಕೈಲಾಸವಾಸ ವೈಕುಂಠನಾಥ ಮಹಾ ಮಹಾ ಪಾರ್ವತಿ ರಮಣನೇ ನಮೋ ಮಹಾಪರಮಾತ್ಮ ಶಾಂತ ರೂಪನೇ ಕರುಣಾಮಯಿ ಕರುಣಾಸಾಗರ ನಮಪ್ಪ ತಂದೆ ಭಗವಂತ ಹರ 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 ಶಂಭೋ ಶಂಕರ ಹರ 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 ಮಹಾದೇವ ಹರ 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 ಮಹಾದೇವ ಹರ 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 ಮಹಾದೇವ ಹರ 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 ಮಹಾದೇವ.
ದೇವ
ಹರಿ ಓಂ. ಹಿರಣ್ಯಪಾತ್ರಮುದವ್ಯಾಸತಿ ಏಕದಾ ಬ್ರಹ್ಮಣ ಉಪಹರತಿ ಏಕೈಕ ದೈವ ಯಜಮಾನಾಯಸ್ತೋ ದದಾತಿ. ಮಂಗಲಂ ನಿತ್ಯಮಂಗಲಂ ಶುಭಮಂಗಲಂ ಶ್ರೀ ಚಂದ್ರಮೌಳೇಶ್ವರನಿ ಜಯ ಮಂಗಲಂ ನಿತ್ಯಮಂಗಲಂ ಶುಭಮಂಗಲಂ.
ಕಾಲಾಯ ಕಾಲರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಕಾಲಾಯ ಕಾಲರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ಮಂಗಲಂ ಶ್ರೀ ಮಹಾ ಆರಾಧ್ಯ ದೈವ ಸ್ವರೂಪ ವರಪುತ್ರದಾಯಕ ನಮಃ. ಪರಮಾತ್ಮ ಆಪತ್ಕಾಲ ಆಪದ್ಬಾಂಧವ ನಮಃ. ಅನ್ನದಾನ ಪ್ರಭು ರೋಗ ರುಜಿ ನಿವಾರಕ ನಮಃ. ಸರ್ವಗ್ರಹ ದೋಷ ನಿವಾರಕ ನಮಃ. ಮಹಾ ಸರ್ವರಕ್ಷಕನೇ ಸರ್ವಪ್ರದಾಯಕನೇ ಮಹಾಪರಮಾತ್ಮ ನಮೋ ಆರಾಧ್ಯ ಶ್ರೀ ಚಂದ್ರಮೌಳೇಶ್ವರ ಜಯ ಮಂಗಲಂ ನಿತ್ಯಮಂಗಲಂ ಶುಭ ಮಂಗಲಂ ಮಹಾದೇವನಿಗೆ ಮಂಗಲಂ ನಿತ್ಯಮಂಗಲಂ ಪಾರ್ವತೀ ರಮಣನಿಗೆ ಮಂಗಲಂ ನಮೋ ಮಹಾತಾಯಿ ಜಗನ್ಮಾತಾ ಪಾರ್ವತೀ ರಮಣನಿಗೆ ಜಯ ಮಂಗಲಂ ನಿತ್ಯಮಂಗಲಂ ಶುಭ ಮಂಗಲಂ ಸರ್ವಭಕ್ತರ ಸಮನ್ವಿತ ಮಂಗಲಂ ಸರ್ವಮಹಾ ಭಕ್ತ ಸಮುದ್ರ ಸಾಗರ ಪ್ರಿಯನಿಗೆ ಮಂಗಲಂ ನಿತ್ಯಮಂಗಲಂ ಮಹಾಪರಮಾತ್ಮನಿಗೆ ಮಂಗಲಂ ನಿತ್ಯಮಂಗಲಂ. ಹರ ಹರ ಶಂಭೋ ಶಂಕರ, ಹರ ಹರ ಶಂಭೋ ಶಂಕರ. ಎಷ್ಟು ಓಡಿಸ್ತೇಯಪ್ಪ ನೀನು?
ಕೊಟ್ಟ ವರ ಕೊಟ್ಟ.
ವರ ಕೊಟ್ಟನ. ಕೊಡ್ತಾನ್ರಿ, ಭಾಳ ಕರುಣ ನಮ್ಮಪ್ಪ, ಕರುಣಾಮಯಿ, ಪೂರ್ಣ ಅನುಗ್ರಹ ಮಾಡ್ತಾನ್ರಿ. ಮಹಾದೇವ ಮಹಾದೇವ ಚಂದ್ರಮೌಳಿ ಚಂದ್ರಮೌಳಿ ಕರುಣಿಸು ಕರುಣಿಸು ರಕ್ಷಿಸು ರಕ್ಷಿಸು ಕಾಪಾಡು. ಮಂಗಲಂ ಶುಭಮಂಗಲಂ ನಿತ್ಯಮಂಗಲಂ ಶುಭಮಂಗಲಂ ಶ್ರೀ ಚಂದ್ರಮೌಳೇಶ್ವರ ಸ್ವಾಮಿ ದೇವತಾಭ್ಯೋ ನಮಃ. ಓಂ ಮಂಗಲಾನಿ ನಿರಂಜನ ಪೂಜಾಂ ಸಮರ್ಪಯಾಮಿ. ಓಂ ಓಂ ಶಾಂತಿ ಶಾಂತಿ ಶಾಂತಿ. ಓಂ ಶಾಂತಿ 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 ಶಾಂತಿ. ಹರಿ ಓಂ. ತಡಿ ಸರ್. ಹಂಗಾರೆ ನಾವು ಕೈ ಕೊಡ್ತಾರೆ. ಮಂಗಲ. ಓಂ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವಸಿದ್ಧಿಪ್ರದಾಯಕಾಯ ನಮಃ. ಮಂಗಲ ನಿರಂಜನಂ ಪೂಜಾಂ ಸಮರ್ಪಯಾಮಿ. ಓಂ ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣೇ ನಮೋಸ್ತುತೆ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ನಮಸ್ತಸ್ಯೈ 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 ನಮೋ ನಮಃ. ಸರ್ವಶಕ್ತಿರೂಪಿಣಿ ಸರ್ವಪೂಜಿತೆ ಸರ್ವಾಲಂಕಾರೂಪಿಣಿ ಮಹಾಬಗಳಾಂಬೆ ಬಗಳಾಂಬೆ ದೇವತೆ ನಮೋ ಜಗನ್ಮಾತಾ. ಮಂಗಲ ನಿತ್ಯಮಂಗಲ ಶುಭ ಮಂಗಲಂ ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣೇ ನಮೋಸ್ತುತೆ. ಮಂಗಲಂ ನಿತ್ಯಮಂಗಲಂ ಬಗಳಾಂಬಿಕೆ ಜಯ ಮಂಗಲಂ ನಿತ್ಯಮಂಗಲಂ ಬ್ರಹ್ಮಪತ್ನಿ ದೇವಿಗೆ ಜಯ ಮಂಗಲಂ ನಿತ್ಯಮಂಗಲಂ ಶುಭ ಮಂಗಲಂ. ನಂದೇಶ್ವರನಿಗೆ ಮಂಗಲಂ ನಿತ್ಯಮಂಗಲಂ ಶುಭ ಮಂಗಲಂ. ಮಂಗಲ ಮಾಡು. ಆಮೇಲೆ ಹಾಕೊಂಡು ಬಿಡು ಸರ್. ಮಂಗಲ ಮಾಡ್ತಾರೆ, ದೇವ್ರಿಗೆ ಮಾಡ್ತಾರೆ. ಮಾಡಿ ಸರಿ. ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಕಾಲಾಯ ಕಾಲರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಮಂಗಲ ನಿರಂಜನ ಪೂಜಾಂ ಸಮರ್ಪಯಾಮಿ. ಶ್ರೀ ಮಹಾಪರಮಾತ್ಮ ಮಂಗಲ ನಿರಂಜನ ಪೂಜಾಂ ಸಮರ್ಪಯಾಮಿ.
ದೇವರೇ ಎಲ್ಲರನ್ನು ಕಾಪಾಡಪ್ಪ.
ಮಂಗಲ ನಮಸ್ಕಾರ. ಶಿವ ಪರಮಾತ್ಮ. ಸರಿ.
ಹ್ಞೂ ರೀ.
ಹಾಗಾದ್ರೆ ಕಡೆ ಮತ್ತೆ.
ಹಾಂ, ಆಗುತ್ತೆ ರೀ.
ರೆಡಿ.
ಇಲ್ಲ.
ಸಾಕು, ಆಫ್ ಮಾಡಿಬಿಟ್ರೆ ಹಿಡ್ಕೊಂಡು.
ಮಹಾಪ್ರಸಾದಂ ಪ್ರಾಪ್ತಿರಸ್ತು. ಭಗವಂತನ ಪೂರ್ಣ ಅನುಗ್ರಹ ಸಿದ್ಧಾರ್ಥಂ ಆಯುರಾರೋಗ್ಯ ಧನಕನ ವಸ್ತು ಹಾನಾದಿ ದೋಷ ನಿವಾರಣಾರ್ಥಂ ಮಹಾರೋಗ ರುಜಿ ಪೀಡ ಪರಿಹಾರ್ಥಂ ಶ್ರೀ ಮಹಾಚಂದ್ರಮೌಳೇಶ್ವರ ಸ್ವಾಮಿ ದೇವತಾ ಜನ್ಮ ಜನ್ಮಾಂತರ ಪುಣ್ಯ ಪ್ರಸಾದ ಪ್ರಾಪ್ತಿರಸ್ತು. ಪೂರ್ಣ ಭಗವಂತನ ಅನುಗ್ರಹ ಸಿದ್ಧಾರ್ಥಂ ಸಕಲ ಅಪಮೂರ್ತಿ ಮೂರ್ತಿ ದೋಷ ನಿವಾರಣಾರ್ಥಂ ಶ್ರೀ ಚಂದ್ರಮೌಳೇಶ್ವರ ಸ್ವಾಮಿ ದೇವತಾ ಪೂರ್ಣ ಅನುಗ್ರಹ ಸಿದ್ಧಾರ್ಥಂ ಮಹಾ ಶ್ರೀ ಚಂದ್ರಮೌಳೇಶ್ವರ ಸ್ವಾಮಿ ದೇವತಾ ಮಹಾಪ್ರಸಾದಂ ಪ್ರಾಪ್ತಿರಸ್ತು.
ಧನ್ಯವಾದಗಳು ಸ್ವಾಮಿ.
ಆ ಪರಮಾತ್ಮ ತಂದೆ.
ನೋಡಿ, ನಮ್ಮ ಅನುಗ್ರಹ ಇವತ್ತೈತಿ.
ಒಂದು ಕವರ್ ತರ್ರಿ, ಕವರ್ ಹಾಕಿ ಹಾಕಿ ಕೊಡ್ತಾರೆ, ಹಿಡ್ಕೊಂಡು ಮಾಡಿರಿ.
ದೇವ ಶಿವಶಂಭೋ ಶಂಕರ ಹರ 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 ಮಹಾದೇವ ಶಿವಶಂಭೋ ಶಂಕರ ಹರ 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 ಮಹಾದೇವ ಶಿವಶಂಭೋ ಶಂಕರ ಹರ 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 ಮಹಾದೇವ ಶಿವಶಂಭೋ ಶಂಕರ ಹರ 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 ಮಹಾದೇವ. ಶಿವ ಪರಮಾತ್ಮ ತಂದೆ ಭಗವಂತ ಕರುಣಾಮಯಿ ಕರುಣಾ ಸಾಗರ ಕರುಣಾರೂಪ.
ಈ ಕಲ್ಲಿನ ನಡುವೆ ಘೋಷವಾಗುವ ಮಂತ್ರಧ್ವನಿಗಳು ಭಕ್ತರ ಹೃದಯವನ್ನು ರೋಮಾಂಚನಗೊಳಿಸದೇ ಇರೋದಿಲ್ಲ. ಇದು ಇಂದಿಗೂ ಎಂದಿಗೂ ಯಾರಿಗೂ ತೋರಿಸದ ಆನೆಗುಂದಿಯ ಅತ್ಯಂತ ಅಪರೂಪದ ರಹಸ್ಯ ದೇವಾಲಯ. ನೀರು ಬಂದು ಬಂದು ಇಲ್ಲಿ ಹೋಗ್ತಾವೆ.
ಹ್ಞೂ ರೀ.
ಇದೇ ದಾರಿ.
ಮೊಬೈಲೇ ಬರ್ತಿದ್ರಾಗ ಅವ್ರು ಎಡಿಟ್ ಮಾಡ್ತಾರೆ ತಗೋರು.
ಹೇಳಿ ನಮಸ್ಕಾರ.
ಅಲ್ಲಿ ಆ ಮಂಟಪ ಅದೇ, ಆ ಸ್ಟ್ರೈಟ್ ಇಲ್ಲಿಗೆ ಬರ್ತದೆ ರೋಡ್.
ಆ ಟ್ಯಾಕ್ಸ್ ಐತಲ್ಲ ಸರ,
ಹಾಂ,
ನೋಡ್ತದ್ರಲ್ಲಿ ಇವರೇ ಮೌನೇಶ್ ಆಚಾರ್ಯ ಅರ್ಚಕರು, ಅವರ ಸ್ನೇಹಿತ ಬಸನಗೌಡರು ಸಿದ್ದಾಪುರದವರು.
ಇದು ಬರ್ತದೆ ಅದು.
ಇದು ಒಂದು ಆಂಜನೇಯ ಟೆಂಪಲ್ ಸರ್.
ಯಾವುದು ಅದು? ಸುತ್ತ ಎಷ್ಟು ಚೆನ್ನಾಗೈತೆ ಅದು. ಅದು ಎದುರಿಗೆ ಕಾಣೋದು ಆಂಜನೇಯ ಸ್ವಾಮಿ ದೇವಸ್ಥಾನ ಅಲ್ಲ, ಓಕೆ, ಇದು ಆಂಜನೇಯ ಸ್ವಾಮಿ ದೇವಸ್ಥಾನ ನೋಡ್ರ.
ಆಂಜನೇಯ ಸ್ವಾಮಿ.
ಗುಡ್ಡಂಗ ಇಲ್ಲಿ ಇಲ್ಲಿ ಬರ್ರಿ, ಹೋಗ್ಬರ್ರಿ.
ಅಲ್ಲಿ ಹೋಗೋಣ ಸರ್, ಆ ಕಡೆಗೆ ಬಾಬಾ ಸ್ವಾಮಿ.
ಎಷ್ಟು ನೋಡು, ಬಾ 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 ನೋಡಿದ್ರೆ ಬಿಡಂಗಿಲ್ಲ ಪ್ಲೇಸ್. ಏನಪ್ಪ, ಕರಡಿಗಳಿಗೆ ಹೆದರ್ಬೇಕು ಅಷ್ಟೇ ನಾವು.
ಈಗ ಇಲ್ಲ ಸರ್, ಸಾಯಂಕಾಲನೇ, ಸಾಯಂಕಾಲ ಮತ್ತೆ ಅನಿವಾರ್ಯ, ಮತ್ತೆ ಅವು ತಮ್ಮ ತಿಪ್ಪಲು ತಾವು ಬರ್ತಾವ ಸಾಯಂಕಾಲ.
ಸಾಯಂಕಾಲ ಸಾಯಂಕಾಲ, ಬೆಳಗ್ಗೆ ಸಾಯಂಕಾಲ.
ಈ ಪ್ರದೇಶಕ್ಕೆ ನೀವು ಯಾರು ಒಬ್ಬೊಬ್ಬರಾಗಿ ಬರಬೇಡಿ, ಕನಿಷ್ಠ 4 ಜನ ಆದರೂ ಇರಬೇಕು. ಸೊ ಎಲ್ಲೆಲ್ಲ ಕರಡಿಗಳು ಜಾಸ್ತಿ ಇದೆ.
ಅದಕ್ಕೆ ದಾರಿ ಬಂದೈತೆ ಸರ್. ಈಗ ಮೊನ್ನೆ ಪುರಾಣ ಮಾಡೋರ್ತ ಕೇಳಿದ್ರೆ ನಾವು ಹಿಂಗೆ ಬರೋಣ ಅಂತ
ಹ್ಞೂ
ನಾನು ಕೂಡ
ಮಾಡಿ ಸರ್.
ಹ್ಞೂ
ಸಿಕ್ಕಾಪಟ್ಟೆ ಭಯ ಆಗಿತ್ತು.
ಈ ಅಲ್ಲಿ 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 ತಕ್ಕಂಥ ದಾರಿ ಐತೆ ಸರ್, ಅದು ಅಲ್ಲಿ ರೋಡ್ ಐತೆ ಸರ್.
ಹ್ಞೂ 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 ಹ್ಞೂ
ಅದು ಅಲ್ಲಿಂದ ಇಲ್ಲಿ ಬರ್ಬೇಕಾದ್ರೆ ಇದು ಪೂರ್ತಿ ಕಠಿಣವಾದ ಸರ್. ಇದು ಏನಂತಾರೆ, ಬರೀ ಪ್ರಾಣಿಗಳು ಇರ್ತಕ್ಕಂಥ ಜಾಗದ, ಏನು ಪ್ರಾಣಿಗಳು ಇರ್ತಕ್ಕಂಥ ಜಾಗದ ನಾವು ಒಂದು ಇಲ್ಲಿ ತೊಂದರೆ ಆಗ್ಬಿಟ್ಟಂದ್ರೆ ಭಾಳ ಕಷ್ಟ.
ಅಡ್ಡಾಡಕ್ಕೆ ದಾರಿ ಇದು. ಹೌದು. ಈಗ ನೋಡ್ತಾ ಇದ್ರಿಗೆ ಇದು ಕ್ಷೇತ್ರ ಪಾಲಕರ ಗುಡಿ. ಎಲ್ಲ ಹಾಳು ಮಾಡ್ಯಾರ, ಧ್ವಂಸ ಮಾಡಿದಾರೆ ಇದನ್ನು.
ನಿಧಿ ಆಸೆಯಾಗಿ
ಹಾಂ, ಎಲ್ಲ ನಿಧಿ ಆಸೆ ಹಾಳು ಮಾಡಿಬಿಟ್ರೆ.
ನೀವು ನೋಡೋದು ಎಷ್ಟು ಕಷ್ಟಪಟ್ಟು ಬಂದಿವರು ಈ ದೇವಸ್ಥಾನಕ್ಕೆ ಪೂಜೆ ಮಾಡ್ತಾರೆ ಅಂತೇಳಿ. ಅಲ್ಲಿಂದ ನೀರಿನ ಕೂಡ ತೊಗೊಂಬಂದು ಪೂಜೆ ಮಾಡೋದು ಅಷ್ಟು ಸುಲಭದ ಮಾತಲ್ಲ. ಮೌನೇಶ್ ಆಚಾರ್ಯ ಹಾಗೂ ಬಸವನಗೌಡರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು.
ಜೀವದ ಜೀವದಲ್ಲೇ ಹ್ಞೂ ಹಂಗೆ ಬಿಡಿ ನಾನು
ಸ್ನೇಹಿತರೆ, ಇದು ಯಾರೂ ನೋಡಿರದ ಆನೆಗುಂದಿಯ ಅತ್ಯಂತ
ಹೆಂಗೆ?
ಹೆಂಗೆ.
ಅಪರೂಪದ ರಹಸ್ಯ ದೇವಾಲಯ ಚಂದ್ರಮೌಳೇಶ್ವರ ದೇವಾಲಯ. ಸ್ನೇಹಿತರೆ, ಇದಾಗಿತ್ತು ಇಂದಿನ ವಿಶೇಷ ವಿಡಿಯೋ, ಚಂದ್ರಮೌಳೇಶ್ವರ ದೇವಸ್ಥಾನ ಆನೆಗುಂದಿ. ಸ್ನೇಹಿತರೆ, ನನ್ನ ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹೈಪ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡೋದನ್ನು ಮರಿಬೇಡಿ.